ಇವರು ರಾಜೀನಾಮೆ ಕೊಟ್ಟರೆ ಒಳ್ಳೆ ಗೌರವ ಇರ್ತೈತೆ ಅಂತ ಅಂದ್ಕೊಂಡಿದ್ದೀವಿ.
siddaramaiah ನವರ ಮೇಲೆ ಬಂದಿರೋಂಥ ಆರೋಪದಿಂದ ಅವರು ಸಂಪೂರ್ಣವಾಗಿ ಆಯ್ತಾ ಮೇಡಮ್ ಮುಕ್ತರಾಗಿ ಬರ್ತಾರೆ.
ನಾನಂತೂ ವೈಯಕ್ತಿಕವಾಗಿ ಹೇಳ್ತಿದ್ದೀನಿ, siddaramaiah ನವರು ಒಳ್ಳೆ ಆಡಳಿತವನ್ನು ನಡೆಸ್ಕೊಟ್ಟಿದ್ದಾರೆ. ವಿರೋಧ ಪಕ್ಷದವರು ಆಗದೇ ಇರೋರು ಬೇರೆ ಬೇರೆ ರೀತಿ ಮಾತಾಡ್ಬೋದು.
ಒಳ್ಳೆ ಭಾವನೆಯಲ್ಲಿ ಕೊಟ್ಬಿಟ್ಟು ಕಾಂಗ್ರೆಸ್ಸಲ್ಲಿ ಯಾರು ಅವ್ರಿಗೆಲ್ಲ ಒಳ್ಳೆ ಅಧ್ಯಕ್ಷರನ್ನ ಮಾಡಿ.
ತಪ್ಪಿದ್ರೆ ಖಂಡಿತ ರಾಜೀನಾಮೆ ಕೊಡಬೇಕಾಗತ್ತೆ.
ರಾಜೀನಾಮೆ ಕೊಡ್ಬೇಕಾ ಬೇಡ್ವಾ?
ಏನು ಎಲ್ಲರೂ ಹಿರಿಯರೆಲ್ಲ ರಾಮಕೃಷ್ಣ ಹೆಗಡೆ ಪೀರಿಯಡಲ್ಲೆಲ್ಲ ಯಾವುದೋ ಸಣ್ಣ ಪಣ್ಣದೆಲ್ಲ ಏನು ಮಾಡಿದ್ರು ಇಮಿಡಿಯೇಟಾಗಿ ರಾಜೀನಾಮೆ ಕೊಟ್ಟರು. ಇವರು ರಾಜೀನಾಮೆ ಕೊಟ್ಟರೆ ಒಳ್ಳೆ ಗೌರವ ಇರ್ತೈತೆ ಅಂತ ಅಂದ್ಕೊಂಡಿದ್ದೀವಿ. ಕೆಲವರೆಲ್ಲ ಈ ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ, ಅದನ್ನು ಚಾಲೆಂಜ್ ಮಾಡೋಣ, ಏನೋ 3 ತಿಂಗಳು ಇದು ಕೊಟ್ಟು ವಾಯ್ದಾ ಕೊಟ್ಟಿದ್ದಾರೆ ಲೋಕಾಯುಕ್ತದವರು, ಅದ್ರದ್ದು ತೀರ್ಪು ಏನು ಬರುತ್ತೋ ಆಮೇಲೆ ಡಿಸೈಡ್ ಮಾಡೋಣ ಅಂತ ಹೇಳಿದ್ದಾರೆ. ಇವರು ಏನೇನು ಲೆಕ್ಕಾಚಾರದ ಮೇಲೆ ರಾಜೀನಾಮೆ ಕೊಡದೇ ಇದ್ದಾರೆ ಅಂದ್ಬಿಟ್ಟು ಅಲ್ಲಿ ಗೊತ್ತಾಗುತ್ತೆ ಏನು ಅಂದ್ಬಿಟ್ಟು. ಅದುವರೆಗೂ ತಾಳ್ಮೆಯಿಂದ ಇದ್ದಾರೆ ಅಂತ ಅಂದ್ಕೊಂಡಿದ್ದೀವಿ ನಾವು.
ಆದ್ರೆ ಹೆಂಡತಿ ಹೆಸರಲ್ಲಿ ಆಗಿರುವಂತ ಲೋಪದ ಬಗ್ಗೆ ಇವ್ರಿಗೆ ಗೊತ್ತೇ ಇರ್ಲಿಲ್ವಾ? ಹಾಗಿದ್ರೆ siddaramaiah ಅವ್ರಿಗೆ ಅವರ ಹೆಸರಿನಲ್ಲಿ 14 ಸೈಟ್ ಆಗಿರೋದು ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಈ ಸೈಟ್ ತೊಗೊಂಡೋವಾಗೆಲ್ಲ ಅವ್ರ ಮುಖ್ಯಮಂತ್ರಿಗೆ ಅವ್ರು ಹೇಳ್ದೆ ಅವ್ರ ಹೆಂಡ್ತಿ ಯಾವ ಕೆಲಸನೂ ಮಾಡೋರಲ್ಲ ಅವರು. ಅವ್ರ ಹೆಂಡ್ತಿ ಆಗಲಿ, ಮಕ್ಕಳಾಗಲಿ, ಬಾಮೈದ ಆಗಲಿ siddaramaiah ನವ್ರ ಗಮನಕ್ಕೆ ತಂದೇ ಮಾಡಿರ್ತಾರೆ. ಅವ್ರು ಇನ್ಯಾರಿಗೂ ಒಪ್ಸಿರ್ತಾರೆ. ಯಾಕಂದರೆ ಮುಖ್ಯಮಂತ್ರಿ ಆದವರು ಅವ್ರ ಮನೆಯವ್ರ ಹಿಂದೆನೇ ಓಡಾಡ್ಕೊಂಡಿರೋಕ್ಕಾಗಲ್ಲ. ಯಾರಿಗೋ ಹೇಳಿರ್ತಾರೆ ಈ ಥರ ಏನೋ ಸೈಟ್ ಕೇಳ್ತಾ ಇದ್ದಾರೆ, ಅವ್ರಿಗೆ ವ್ಯವಸ್ಥೆ ಮಾಡಿಕೊಡಿ ಅಂದ್ಬಿಟ್ಟು. ಆದರೆ ಮೂಡಾ ಸೈಟಲ್ಲಿ ಇಷ್ಟೆಲ್ಲ ಅವ್ಯವಹಾರಗಳಾಗುತ್ತೆ ಅಂತ ಅವರು ಕನಸು ಮನಸ್ಸಲ್ಲೂ ನೆನೆಸಿರಲ್ಲ ಅವ್ರಿಗೆ. ಏನೋ ಆಗೋಯ್ತು. ಯಾಕಂದರೆ ಇವರೆಲ್ಲ ರಾಮಕೃಷ್ಣ ಹೆಗಡೆ ಫಾಲೋವರ್ಸು, siddaramaiah ಅವರೆಲ್ಲ ರಾಮಕೃಷ್ಣ ಹೆಗಡೆ, ವೀರಪ್ಪ ಇವರು, ವೀರೇಂದ್ರ ಪಾಟೀಲು, ಜೀವರಾಜ್ ಅವ್ರ ಜೊತೇಲಿ ಬಂದಿರೋರು. ಯಾವುದೋ ಸಣ್ಣದೊಂದು ಇಟ್ಕೊಂಡು
ಹಾಗಾದ್ರೆ ರಾಜ್ಯದ ಸಿಎಂ ಮೇಲೆ ಈ ರೀತಿ ಆರೋಪ ಇರುವಾಗ ಅವ್ರ ಅಧಿಕಾರ ಮುಂದುವರಿಸೋದು ಎಷ್ಟು ಸಮಂಜಸ?
ಇಲ್ಲ, ಅಧಿಕಾರ ಅವರು ರಾಜೀನಾಮೆ ಕೊಟ್ಟರೆ ಒಳ್ಳೇದು ಅನಿಸುತ್ತೆ. ಜನ ಏನು ಅನ್ಕೊತಾರೆ, ನೋಡೋಣ ಇವ್ರದ್ದೇನು ಇಲ್ವಲ್ಲ, ಲೋಕಾಯುಕ್ತದ ವರದಿ ಬಂದಮೇಲೆ ಏನೋ ತೀರ್ಮಾನ ತಗೊಳ್ಳೋಣ ಅಂದ್ಬಿಟ್ಟು ಅವರು ಕಾಯ್ದಿದ್ದಾರೆ ಅಷ್ಟೇ, ಬೇರೆ ಇನ್ನೇನು
ಓಕೆ, ಸೊ ನೀವು ಈಗ ಅವರು ಕಂಟಿನ್ಯೂ ಮಾಡ್ಬೇಕಾ ಅಥವಾ ರಾಜೀನಾಮೆ ಕೊಡ್ಬೇಕಾ, ಏನ್ ಹೇಳ್ತೀರಿ?
ಅಲ್ಲ. ರಾಜೀನಾಮೆ ಕೊಟ್ಟರೆ ಸೂಕ್ತ ಅಂತ ಅನಿಸುತ್ತೆ ನಮಗೂ.
ಓಕೆ, ನೆಕ್ಸ್ಟ್ ಮತ್ತೆ ಯಾರು?
ಯಾಕಂದರೆ ಅವರು ರಾಮಕೃಷ್ಣ ಹೆಗಡೆ ಫಾಲೋವರ್ಸ್ ಆಗಿರೋದ್ರಿಂದ ಒಂದು ಗೌರವ ಇರುತ್ತೆ ಅವ್ರಿಗೆ.
ಮತ್ತೆ
ನಾವೇನು ಹೇಳೋದು, ಈಗ ಎಲ್ಲ ದೊಡ್ಡವರು, ನಮ್ಗಿಂತ ದೊಡ್ಡವರು ಎಲ್ಲ ತಿಳುವಳಿಕೆ ಇರೋದು. ರಾಜಕೀಯದಲ್ಲಿ ಅವ್ರಿಗೆ ಅನುಭವ ಇದೆ ಎಲ್ಲ, ಅವರೇ ಮಾಡಬೇಕು.
ಆರೋಪದ ಬಗ್ಗೆ ಏನು ಹೇಳೋಕ್ಕಾಗಲ್ಲ, ಎಲ್ಲ ಅವ್ರಿಗೆ ಗೊತ್ತಿರೋದು ಮತ್ತು ನಮ್ಮ ಜನಗಳಿಗೆಲ್ಲ ಗೊತ್ತಿದೆಯಲ್ಲ. ಹಾಂ, ಅವರೇ ನೋಡ್ಬೇಕು. ಏನು ಮೇಡಮ್, ಅವರು ಎಲ್ಲರದು ಒಂದೇ, ಎಲ್ಲ ಒಳ್ಳೆ, ಎಲ್ಲ ಸರ್ಕಾರ ಒಂದೇ.
ಹಗರಣ ನೀವು ನೋಡಿರ್ತೀರಿ, ಅವರ ಹೆಂಡತಿಯ ಹೆಸರಲ್ಲಿ ಮಾಡಿದ್ದಾರೆ ಅಂತ ಹೇಳಿ, ಏನ್ ಹೇಳ್ತೀರಿ?
ಹೌದೌದು. ಏನು ಹೇಳ್ತಾರೆ ನಮಗೆ ಗೊತ್ತಿಲ್ಲ ಮೇಡಮ್. ಏನೋ ಟಿವಿಲಿ ನೋಡ್ತೀವಿ, ಮಾಧ್ಯಮದಲ್ಲಿ ನೋಡ್ತಿದ್ದೀವಿ. ಮುಂದೆ ಏನಾಗುತ್ತೆ ಅಂತ ಕಾದು ನೋಡ್ಬೇಕಾಗುತ್ತೆ ಅಷ್ಟೇ.
ಸೊ ಈ ರೀತಿ ರಾಜ್ಯದ ಸಿಎಂ ಮೇಲೆ ಆರೋಪ ಬಂದಾಗ ಏನ್ ಅನ್ಸುತ್ತೆ?
ಆರೋಪ ಇರ್ಬೋದು, ಮುಂದೆ ಏನಾಗುತ್ತೆ ಅಂತ ನಾವು ನೋಡ್ತಾ ಇದ್ದೀವಿ ಟಿವಿಲಿ, ನೋಡಿದ್ಮೇಲೆ ಹೇಳ್ಬೋದು ಅಂತ. ಈಗಿರೋ ಸರ್ಕಾರ ಮಾಡ್ತಾೈತೆ ಅಕ್ಕಿ ಯೋಜನೆ ಮತ್ತು ಬಡವ್ರಿಗೆ 2000 ಕೊಡ್ತಕ್ಕದ್ದು ಎಲ್ಲ ಸವಲತ್ತುಗಳು ಸಹ ಚೆನ್ನಾಗಿರ್ತಿತ್ತು. ಈಗ ನೋಡಿದ್ರೆ ಒಂಥರ ಆಗ್ತಿದೆ. ಅದ್ರ ಬಗ್ಗೆ ಏನು ನಾವು ನೋಡ್ತಾ ಇದ್ದೀವಿ, ಟಿವಿ ನೋಡ್ತಾ ಇದ್ದೀವಿ. ಈಗ ನಿಮ್ಮ ನ್ಯೂಸಲ್ಲಿ ಕೇಳ್ತಾ ಇದ್ರೆ ನಾವು ಹೇಳ್ತಾ ಇದ್ದೀವಿ ಅಷ್ಟೇ.
ಮೇಡಮ್, ಭಾರತ ದೇಶದಲ್ಲಿ ಇದುವರೆಗೂ ಈ ಥರ ಹಗರಣಗಳು ಹಲವಾರು ನಡೆದಿದೆ. ಕೇಂದ್ರದಲ್ಲೂ ನಡೆದಿದೆ, ರಾಜ್ಯದಲ್ಲೂ ನಡೆದಿದೆ. ಆಯಿತಾ? ನಮ್ಮ ಭಾರತ ದೇಶದಲ್ಲಿ ಸಂವಿಧಾನದ ಅಡಿಯೊಳಗಡೆ ಏನು ಕಾನೂನು ಅಚ್ಚುಕಟ್ಟಿದೆ, ಆಯಿತಾ? ಆ ಅಚ್ಚುಕಟ್ಟೊಳಗಡೆ ಯಾರಿಗೆ ಯಾವ ಪರಮಾವಧಿ ಇರುತ್ತೋ ಆ ಪರಮಾವಧಿವರೆಗೂ ಒಂದು ಅವಕಾಶ ಇರುತ್ತೆ, ಅದನ್ನು ಮಾಡಿರ್ತಾರೆ, ಯಶಸ್ವಿಯಾಗಿ ಮಾಡಿರ್ತಾರೆ. ಇಲ್ಲಿ ಯಾರು ಸಾಬಸ್ತರು ಅನ್ನೋದಿಲ್ಲ, ಯಾರು ಹರಿಶ್ಚಂದ್ರರು ಅಂತ ಇಲ್ಲ, ಯಾರು ಸುಳ್ಳುಗಾರರು ಅನ್ನೋದಿಲ್ಲ. ಆಯಿತಾ? ಎಲ್ಲ ಪಕ್ಷಗಳಲ್ಲೂ ಎಲ್ಲ ಇದರಲ್ಲೂ, ಕೇಂದ್ರದಲ್ಲಿರ್ಬೋದು, ರಾಜ್ಯದಲ್ಲಿರ್ಬೋದು, ಎಲ್ಲ ರಾಜಕಾರಣಿಗಳಲ್ಲೂ ಈ ಥರ ವಹಿವಾಟುಗಳು ಮಾಡಿಕೊಂಡೇ ಇದ್ದಾರೆ. ಆಯಿತಾ? ಈಗ ಹೇಳಬೇಕು ಅಂದರೆ ಈ ನಾಡು ಕಂಡ ನಿಷ್ಠಾವಂತ ಒಬ್ಬ ರಾಜಕಾರಣಿ, 40 ವರ್ಷಗಳ ಕಾಲ ಸುದೀರ್ಘವಾದಂಥ ರಾಜಕಾರಣ ಮಾಡಿಕೊಂಡು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ರಾಜಕಾರಣನ ಮಾಡ್ಕೊಂಡು ಬಂದಿರುವಂಥ siddaramaiah ನವರ ಮೇಲೆ ಬಂದಿರುವಂಥ ಆರೋಪದಿಂದ ಅವರು ಸಂಪೂರ್ಣವಾಗಿ, ಆಯಿತಾ ಮೇಡಮ್, ಮುಕ್ತರಾಗಿ ಬರ್ತಾರೆ, ಅವರು ನಿರಪರಾಧಿಯಾಗಿ ಬರ್ತಾರೆ ಅನ್ನೋದು ನನ್ನ ಒಮ್ಮತದ ಒಕ್ಕೂರಿನ ಒಂದು ಅಭಿಪ್ರಾಯ.
ರಾಜೀನಾಮೆ ಕೊಡ್ಬೇಕು ಅಂತ ವಿಪಕ್ಷ
ರಾಜೀನಾಮೆ ಕೊಡಬೇಕು ಅನ್ನೋದೇನಿಲ್ಲ ಮೇಡಮ್. ಈಗಾಗಲೇ ಹಲವಾರು ಜನ ರಾಜೀನಾಮೆ ಕೊಡಬೇಕಾಗಿರೋರೆಲ್ಲ ಹೊರಗಡೆ ಇದ್ದಾರೆ, ರಾಜೀನಾಮೆ ಕೊಡದಿರೋರ್ದು ರಾಜೀನಾಮೆ ಕೇಳ್ತಾ ಇದ್ದಾರೆ. ಆಯಿತಾ ಮೇಡಮ್? ರಾಜಭವನ ಅನ್ನೋದು ಬಂಗಾರದ ಪಂಜರ ಆಗಿಬಿಟ್ಟಿದೆ. ಇದುವರೆಗೂ ನಾವು 1947ರಲ್ಲಿ ಸ್ವಾತಂತ್ರ್ಯ ಬರುತ್ತೆ, 1951ರಲ್ಲಿ ಮೊದಲನೇ ಚುನಾವಣೆ ಆಗುತ್ತೆ. ತದನಂತರ ಬಂದಂಥ ಪ್ರಪ್ರಥಮ ಕರ್ನಾಟಕದ ರಾಜ್ಯಪಾಲರು ಶ್ರೀ ದಿವಂಗತ ಜಯಚಾಮರಾಜೇಂದ್ರ ಒಡೆಯವರಾದಿ ತಗೊಂಡು ಇಲ್ಲಿವರೆಗೂ ಬಂದಿರುವಂಥ ರಾಜ್ಯಪಾಲರಲ್ಲಿ ನಾ ಕಂಡಂತೆ, ನಾನು ಹೇಳ್ತಾ ಇರೋದು ನನ್ನ ಸುದೀರ್ಘವಾದಂಥ ಒಂದು ಅನುಭವದಿಂದ ಹೇಳ್ತಾ ಇದ್ದೀನಿ, ಈ ಥರ ಬಂಗಾರದ ಪಂಜರದ ರಾಜಭವನ ನಾನು ನೋಡೇ ಇಲ್ಲ. ಇದರಲ್ಲಿ ಪತ್ರಿಕಾ ರಂಗದಲ್ಲಿ ಒಂದು ಆವಿಷ್ಕಾರದ ಹೆಜ್ಜೆ ಇಟ್ಟಂಥವರು ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ ವಿಜಯ್ ಸಂಕೇಶ್ವರವರು. ಈ ಭಾರತ ದೇಶದಲ್ಲಿ ಹಲವಾರು ದಿನಪತ್ರಿಕೆಗಳಿದ್ದಾವೆ, ವಾರಪತ್ರಿಕೆಗಳಿದ್ದಾವೆ, ಮಾಸಿಕ ಪಾಕ್ಷಿಕಗಳೆಲ್ಲ ಇದ್ದಾವೆ. ಆದರೆ ನಮ್ಮ ಕರ್ನಾಟಕದಲ್ಲಿ 5 ರೂಗೆ ಪ್ರತಿಯೊಬ್ಬ 6 ಕೋಟಿ ಜನ ಏನಿದ್ದಾರೆ, ಓದುಗರು ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೂ ಕೈಗೆಟುಕುವ ದರದಲ್ಲಿ ದಿನಪತ್ರಿಕೆಯ ಮುಖಾಂತರ ಭಾರತ ದೇಶದ, ವಿಶ್ವದ, ರಾಜ್ಯದ, ಗ್ರಾಮಾಂತರದ ಮಟ್ಟದ ಎಲ್ಲ ವಿಚಾರಗಳನ್ನು ಒಳಗೊಂಡಂಥ ಉತ್ತಮವಾದಂಥ ಒಂದು ಪತ್ರಿಕೆ ಕೊಟ್ಟಂತಹ ಹೆಮ್ಮೆ ನಮ್ಮ ಕರ್ನಾಟಕದ ವಿಜಯ ಸಂಕೇಶ್ವರವರು ವಿಜಯ ಕರ್ನಾಟಕನ ಪ್ರಾರಂಭ ಮಾಡ್ತಾರೆ. ತದನಂತರ ನಡೆದಂಥ ಒಂದು ಘಟನಾವಳಿಗಳಲ್ಲಿ ಅದು ವಿಜಯ ಕರ್ನಾಟಕ ಬೇರೆ ಆಗ್ಬೋದು. ಆದರೆ ಇವತ್ತು ಕೂಡ vijayavani ದಿನಪತ್ರಿಕೆ ಭಾರತದಲ್ಲಿ, ಕರ್ನಾಟಕದಲ್ಲಿ ಜನಮಾನಸದಲ್ಲಿರುವಂಥ ಪತ್ರಿಕೆ, ಎಲ್ಲರೂ ಒಪ್ಪುವಂಥ ಪತ್ರಿಕೆ ಅನ್ನೋದು ನಾನು ಘಂಟಾಘೋಷವಾಗಿ ಹೇಳೋದಕ್ಕೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ನಾನು ಹೇಳೋದಾದ್ರೆ ಏನು ಗೊತ್ತುಂಟಾ, ಈಗ ಆಲ್ರೆಡಿ ಕಾನೂನು ಅಂಗಳದಲ್ಲಿದೆ, ಅದ್ರ ಬಗ್ಗೆ ರಾಜ್ಯಪಾಲರಾಗಿರಲಿ ಮತ್ತೊಂದಾಗಲಿ ಮಗದೊಂದಾಗಲಿ ಕಾನೂನು ಚೌಕಟ್ಟಲ್ಲಿ ಇದೆ ಒಂದು. ಎರಡನೇದಾಗಿ ಇತ್ತೀಚಿನ ದಿವಸಗಳಲ್ಲಿ ಪ್ರಾಮಾಣಿಕವಾದಂಥ ಒಬ್ಬ ಯಾವುದೇ ಕಲ್ಮಶ ಇಲ್ದಿರ್ತಕ್ಕಂತಹ ಭಾಳ ಸ್ವಚ್ಛವಾಗಿ ಆಡಳಿತ ನಡೆಸಿರ್ತಕ್ಕಂಥವ್ರು ಯಾರು ಇದ್ದರೆ ಈ ಒಂದು 10-12 ವರ್ಷಗಳ ಈಚೆಗೆ ನಾನಂತೂ ವೈಯಕ್ತಿಕವಾಗಿ ಹೇಳ್ತಿದ್ದೀನಿ, siddaramaiah ನವರು ಒಳ್ಳೆ ಆಡಳಿತವನ್ನು ನಡೆಸ್ಕೊಟ್ಟಿದ್ದಾರೆ. ವಿರೋಧ ಪಕ್ಷದವರು ಆಗದೇ ಇರೋರು ಬೇರೆ ಬೇರೆ ರೀತಿ ಮಾತಾಡ್ಬೋದು. ಆಮೇಲೆ ಇದು ಈ ಥರ ಹಗರಣಗಳು ಸಹಜವಾಗಿ ಇವರು ನಮ್ಮ ಅಧ್ಯಕ್ಷರು ಹೇಳ್ದಂಗೆ 47ರಿಂದನೂ ಕೂಡ ಈ ಥರದ್ದೆಲ್ಲ ಸಣ್ಣ ಪುಟ್ಟದ್ದು ನಡ್ಕೊಂಡು ಬರ್ತಾನೆ ಇರ್ತದೆ. ಅದಕ್ಕೆ ಕಾನೂನು ಚೌಕಟ್ಟು ಅನ್ನೋದು ಇದ್ದೇ ಇರ್ತದೆ, ಅದ್ರ ಪ್ರಕಾರ ಏನಾಗುತ್ತೋ ಆಗಲಿ. ಆದರೆ siddaramaiah ನವರ ಕಾರ್ಯವೈಖರಿ ಮತ್ತು ಇವತ್ತು ಆಡಳಿತದ ಬಗ್ಗೆ ನಾವು ಯಾವುದೇ ಪ್ರಶ್ನೆ ಮಾಡೋಂಗಿಲ್ಲ. ಒಬ್ಬ ಒಳ್ಳೆ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ನಂತರ ಯಡಿಯೂರಪ್ಪನವರು ಬಂದಿದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ, ಅವರು ಕೂಡ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ siddaramaiah ನವರು ಮಾತ್ರ ಒಳ್ಳೆ ಸ್ವಚ್ಛವಾದಂಥ ಆಡಳಿತವನ್ನು ನೀಡಿರ್ತಕ್ಕಂಥ ಯಾರಾದರೂ ವ್ಯಕ್ತಿಗಳಿದ್ದರೆ ಅದು siddaramaiah ನವರು ಅಂತ ಹೇಳ್ಬಿಟ್ಟು ಭಾಳ ಹೆಮ್ಮೆಯಿಂದ ಹೇಳ್ಕೊತೀವಿ. ಅವ್ರು ಇದನ್ನು ಖಂಡಿತವಾಗಲೂ ಈ ಕಾನೂನಿಂದ ಏನು ಕಾನೂನು ಚೌಕಟ್ಟೊಳಗಡೆ ಏನೇನು ಉಂಟು ಅದರಿಂದ ಖಂಡಿತ ಕಾನೂನು ಇದ್ರು ಅಪರಾಧ ಮುಕ್ತರಾಗಿ ಬರ್ತಾರೆ ಅಂತಕ್ಕಂಥದ್ದು ಒಂದು ಇಲ್ಲ, ಅದ್ರ ಅಪ್ರಸ್ತುತ ಅಂತ ನಾನು ಅನ್ಕೊಂಡಿದ್ದೀನಿ ಮೇಡಮ್.
ಅವ್ರು ರಾಜೀನಾಮೆ ಕೊಡೋದೇನ್ ಬೇಡ.
ಕಾನೂನು ಚೌಕಟ್ಟಲ್ಲಿದೆ, ಅದು ಮುಗೀತು.
ಒಳ್ಳೇದು ಗೌರ್ಮೆಂಟ್ಗೆ, ಒಂದು ಸರ್ಕಾರಕ್ಕೆ ಒಳ್ಳೆ ಭಾವನೆಯಲ್ಲಿ ಕೊಟ್ಬಿಟ್ಟು ಕಾಂಗ್ರೆಸ್ಸಲ್ಲಿ ಯಾರವ್ರಿಗೇನೋ ಒಳ್ಳೆ ಅಧ್ಯಕ್ಷರನ್ನ ಮಾಡಿಸ್ಬೇಕು.
ಈಗ ಅವ್ರ ಮೇಲೆ ಆರೋಪ ಇದೆಯಲ್ಲ, ಪ್ರಾಸಿಕ್ಯೂಷನ್ ಮಾಡ್ತಾರೆ.
ಅದಕ್ಕೆ ಅವ್ರಿಗೆ ಸಿಕ್ಕಿದೆ ಕಾನೂನು ಎಲ್ಲರಿಗೂ ಒಂದೇ ದಾರಿ, ಒಳ್ಳೇದು ಮಾಡಿಬಿಟ್ಟು ಏರೋರಿಗೆ ಅವಕಾಶ ಕೊಡ್ಬೇಕು ಅಷ್ಟೇ, ಏನಿಲ್ಲ, ಕೊಡ್ಬೇಕು ಅಷ್ಟೇ, ಏನು ತಪ್ಪೇನಿದೆ?
ಅವ್ರು ರಾಜೀನಾಮೆ ಕೊಡ್ಬೇಕು.
ಕಾನೂನು ಮುಂದೆ ಯಾರೇ ಇಲ್ಲ, ಅವ್ರು ಯಾರೇ ಇರಲಿ ಕಾನೂನು ಮುಂದೆ ಎಲ್ಲ ಒಂದೇ. ಅದಕ್ಕಂತ ಇಲ್ಲ, ಇವ್ರು ಕೊಡೋದ್ರಿಂದ ಒಂದು ಗೌರ್ಮೆಂಟಿಗೆ ಒಂದು ಅನುಕೂಲ ಆಗುತ್ತೆ ಅಷ್ಟೇ.
ಯಾಕೆ ಅನುಕೂಲ? ಅವ್ರ ಅಧಿಕಾರ ಕಳ್ಕೊತಾರಲ್ಲ.
ಅನುಕೂಲ ಅಂದರೆ ಅಧಿಕಾರ ಎಲ್ಲ ಇದಕ್ಕೆ ನಮ್ಮ ಜಡ್ಜ್ಮೆಂಟಿಗೆ ಒಳ್ಳೇದಾಗತ್ತೆ ಅಷ್ಟೇ. ಯಾರೋ CM ಮಾಡ್ಬೋದು, DK ಮಾಡ್ಬೋದು, ಇಲ್ಲ ಪರಮೇಶ್ವರ್ ಮಾಡ್ಬೋದು, ದೇಶಪಾಂಡೆ ಮಾಡ್ಬೋದು, ಯಾರನ್ನ ಒಂದು ಜನಕ್ಕೆ.
ತಪ್ಪಿದರೆ ಖಂಡಿತ ರಾಜೀನಾಮೆ ಕೊಡಬೇಕಾಗತ್ತೆ. ಯಾಕೆಂದರೆ ಕಾನೂನು ಮುಂದೆ ಎಲ್ಲರೂ ಒಂದೇ. siddaramaiah ಆದ್ರೇನು, ಮೋದಿ ಆದ್ರೇನು, ಎಲ್ಲರೂ ಒಂದೇ ಕಾನೂನು ಮುಂದೆ.
ತಪ್ಪಿದರೆ ಖಂಡಿತ ಹೈಕೋರ್ಟ್ನ ಆದೇಶಕ್ಕೆ ಬೆಲೆ ಕೊಟ್ಟು ಅವ್ರು ರಾಜೀನಾಮೆ ಕೊಡಬೇಕಾಗತ್ತೆ.
ಏನ್ ಹೇಳಿ?
ಇಲ್ಲ, ಖಂಡಿತ ಇಲ್ಲಿ ಅಧಿಕಾರದ ದುಷ್ಪ್ರಯೋಗ ಆಗಿರುತ್ತೆ. ಯಾಕೆಂದರೆ ಅಧಿಕಾರ ಇದ್ದೇ ಇರೋದ್ರಿಂದ ಹೇಳೋಕ್ಕಾಗೋದಿಲ್ಲ. ಅಧಿಕಾರದ ಅವಧಿಯಲ್ಲಿ ಅವ್ರು ಏನು ಬೇಕಾದ್ರೂ ಮಾಡ್ಬೋದು. 14 ಸೈಟ್ಗೂ ಒಂದೇ ಸರಿಗೆ ಒಂದೇ ಇಲ್ಲಿ ಅರ್ಧ ಅಡಿಗೆ ಜಾಗ ಇಲ್ದಿರೋ ಜನ ಒದ್ದಾಡ್ತಿದ್ದಾರೆ. ಅಂಥ ಟೈಮಲ್ಲಿ 14 ಸೈಟ್ ಇವ್ರಿಗೆ ಬರುತ್ತೆ ಅಂದರೆ ಅಧಿಕಾರ ದುಷ್ಪ್ರಯೋಗ ಅಂತೂ ಖಂಡಿತ ಆಗಿರುತ್ತೆ.
ಬಡವರ ದುಡ್ಡು ಪೋಲಾಗಿ ಈ ರೀತಿ ಇವರು ಅನುಭವಿಸ್ತಿದ್ದಾರೆ ಅನ್ಸುತ್ತೆ, ಏನನ್ಸುತ್ತೆ?
ನನಗೇನಂದ್ರೆ ಅಧಿಕಾರ ಇದ್ದರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ಸುತ್ತೆ. ಅದು ಇವರು ಉತ್ತಮ ಉದಾಹರಣೆ. ಖಂಡಿತ ಹೈಕೋರ್ಟ್ ಆದೇಶದಂತೆ ಇವರು ರಾಜೀನಾಮೆ ಕೊಡಲೇಬೇಕಾಗುತ್ತೆ. ಅಧಿಕಾರಾವಧಿಯಲ್ಲಿ ಚೆನ್ನಾಗಿ ನಡೀತಿದೆ, ಬಟ್ ಈ ಹಗರಣ ಬಂದಿರೋದ್ರಿಂದ ಇದೊಂಥರ ಕಪ್ಪು ಚುಕ್ಕೆ ಆಗುತ್ತೆ ಅವ್ರಿಗೆ.